ರಾಯಚೂರಿನಲ್ಲಿ ರೈಲ್ವೆ ಇಲಾಖೆಯಿಂದ ಮಾಕ್ ಡ್ರಿಲ್ ಆರಂಭ ಆಗಿದೆ. ರಾಯಚೂರಿನಲ್ಲೂ ಕೂಡ ಸಾಗ್ತಾ ಇದೆ. ರಾಯಚೂರು ನಗರದ ಕೇಂದ್ರ ರೈಲ್ವೆ ನಿಲ್ದಾಣದಲ್ಲಿ ಮಾಕ್ ಡ್ರಿಲ್ ಆರಂಭ ಆಗಿದೆ. ಆಂಧ್ರದ ಕಡಪ ಮೂಲದ ಸಿವಿಲ್ ಡಿಫೆನ್ಸ್ ತಂಡದಿಂದ ಈಗ ಅಣುಕು ಪ್ರದರ್ಶನ ಆರಂಭ ಆಗಿರುವಂತದ್ದು. ಯುದ್ಧದ ದಾಳಿ ಸಂದರ್ಭದಲ್ಲಿ ನಾಗರಿಕರ ರಕ್ಷಣೆ ಬಗ್ಗೆ ಜಾಗೃತಿಯ ಮಾಕ್ ಡ್ರಿಲ್ ರಾಯಚೂರಿನಲ್ಲಿ ಸಾಗ್ತಾ ಇದೆ. ಮೂವತ್ತಕ್ಕೂ ಹೆಚ್ಚು ಜನರ ಈ ಸಿವಿಲ್ ಡಿಫೆನ್ಸ್ ತಂಡದಿಂದ ಅಣುಕು ಪ್ರದರ್ಶನ ಆಗ್ತಿದೆ. ಲಕ್ಷ್ಮೀ ಬಾಂಗ್, ಸ್ಮೋಕ್ ಬಾಂಗ್ ಅನ್ನ ಬಳಸಿ ಜನರು ಜಾಗೃತಿ ಮಾಡ್ತಿದ್ದಾರೆ. ಇವೆಲ್ಲವೂ ಕೂಡ ಅಣುಕು ಪ್ರದರ್ಶನ ಇದು. ರೈಲ್ವೆ ನಿಲ್ದಾಣದಲ್ಲಿ ಯುದ್ಧದ ದಾಳಿ ಸನ್ನಿವೇಶವನ್ನ ಸೃಷ್ಟಿ ಮಾಡಿ ಅಲ್ಲಿರುವಂತಹ ಜನರಿಗೆ, ಸಾರ್ವಜನಿಕರಿಗೆ ಈಗ ರೈಲ್ವೆ ಇಲಾಖೆಯಿಂದ ತೆಲಂಗಾಣದ ಕಾಚಗೋಡು ಇತರ ಭಾಗದಿಂದ ಬಂದಿರುವಂತಹ ಮೂರು ಸ್ಥಳಗಳಲ್ಲಿ ಏಕಕಾಲಕ್ಕೆ ಮಾಕ್ ಡ್ರಿಲ್ ಸಾಗ್ತಾ ಇದೆ. ರಾಯಚೂರಿನ ರೈಲ್ವೆ ಇಲಾಖೆಯ ಇಲಾಖೆಯಿಂದ ಮಾಕ್ ಡ್ರಿಲ್ ಸಾಗ್ತಾ ಇದೆ. ಜನರಿಗೆ ಹೆಂಗ್ ರಕ್ಷಣೆ ಮಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ರಾಯಚೂರು ನಗರದ ಕೇಂದ್ರ ರೈಲ್ವೆ ನಿಲ್ದಾಣದಲ್ಲಿ ಈಗ ಅಣುಕು ಪ್ರದರ್ಶನ ಸಾಗ್ತಿದೆ. ಇದನ್ನ ಮಾಡ್ತಿರೋದು ಆಂಧ್ರದ ಕಡಪ ಮೂಲದ ಸಿವಿಲ್ ಡಿಫೆನ್ಸ್ ತಂಡ. ಆ ತಂಡದಿಂದನೇ ಮಾಕ್ ಡ್ರಿಲ್ ಆಗ್ತಿದೆ. ಜನರು ನಮ್ಮನ್ನ ನಾವು ಹೆಂಗ್ ರಕ್ಷಣೆ ಮಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಿಷ್ಟು ಆ ವಿಪತ್ತಿನ ಪರಿಸ್ಥಿತಿಯನ್ನ ಅಲ್ಲಿ ಸೃಷ್ಟಿ ಮಾಡಿ ಮೂವತ್ತಕ್ಕೂ ಹೆಚ್ಚು ಜನರ ಸಿವಿಲ್ ಡಿಫೆನ್ಸ್ ತಂಡದಿಂದ ಅಣುಕು ಪ್ರದರ್ಶನ ಮಾಡ್ತಿದ್ದಾರೆ. ಈ ಪ್ರದರ್ಶನದಲ್ಲಿ ಲಕ್ಷ್ಮೀ ಬಾಂಬು, ಸ್ಮೋಕು ಇವೆಲ್ಲವನ್ನ ಬಳಕೆ ಮಾಡ್ತಾರೆ. ಯಾಕಂದ್ರೆ ಯುದ್ಧದ ಪರಿಸ್ಥಿತಿ ತರ ಅಲ್ಲಿ ಒಂದ್ ಸನ್ನಿವೇಶವನ್ನ ಸೃಷ್ಟಿ ಮಾಡೋದು. ಅದಾದ್ಮೇಲೆ ಜನರಿಗೆ ಈ ರೀತಿ ಆದ್ರೆ ನೀವು ಹೆಂಗ್ ರಕ್ಷಣೆ ಮಾಡ್ಕೋಬೇಕೆನ್ನೋ ನಿಟ್ಟಿನಲ್ಲಿ ರೈಲ್ವೆ ಇಲಾಖೆಯಿಂದ ತೆಲಂಗಾಣದ ಕಾಚಗೋಡು, ರಾಯಚೂರು, ಔರಂಗಾಬಾದ್ ಹೀಗೆ ಮೂರು ಸ್ಥಳಗಳಲ್ಲಿ ಏಕಕಾಲಕ್ಕೆ ನಡೆದಿದೆ ಮಾಕ್ ಡ್ರಿಲ್. ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದಾಗಿ ಈಗಾಗಲೇ ಸಿವಿಲ್ ಡಿಫೆನ್ಸ್ ತಂಡದಿಂದ ಮೂಲಕವಾಗಿ ಏಕಕಾಲಕ್ಕೆ ರಾಯಚೂರಿನಲ್ಲೂ ಕೂಡ ಸಾಗ್ತಾ ಇದೆ. ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದಾಗಿ ಅಲ್ಲೊಂದಿಷ್ಟು ಆ ಒಂದು ಬಿಗುವಿನ ವಾತಾವರಣ ಸೃಷ್ಟಿ ಮಾಡ್ತಾರೆ. ಎಲ್ಲವೂ ಕೂಡ ಅಣುಕು ಪ್ರದರ್ಶನ ಅಷ್ಟೇ, ಮಾಕ್ ಡ್ರಿಲ್. ಆಗ ಜನರು ಅಲ್ಲಿ ಸ್ಮೋಕ್ ಬಂತು, ಇಲ್ಲಿ ಬಾಂಬೆ ಅನ್ನೋ ದಾಳಿ ಆಯ್ತು, siren ಶಬ್ದ ಮೊಳಗದಂತ ಹೊತ್ನಲ್ಲಿ ನಮ್ಮನ್ನ ನಾವು ಹೆಂಗ್ ರಕ್ಷಣೆ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ಬಚಾವಾಗೋದು? ಯಾಕಂದ್ರೆ ಈ siren ಶಬ್ದ ಏನ್ ಕೇಳಿಸುತ್ತಲ್ಲ, ಇದು ವಾರ್ನಿಂಗ್ ಸಿಗ್ನಲ್. ಇದು ಹೌದು, ಏನೋ ಒಂದ್ ದಾಳಿ ಆಗುತ್ತೆ, ಈಗ ಎಚ್ಚರದಿಂದ ಇರಬೇಕು ಅನ್ನುವಂತ ಸಂದೇಶ. ಆ ಹೊತ್ನಲ್ಲಿ ಜನ ಹೆಂಗೆ ರಕ್ಷಣೆ ಮಾಡ್ಕೋಬೇಕು, ಯಾವ ರೀತಿಯಾಗಿ ಪಲಾಯನ ಮಾಡ್ಕೋಬೇಕು, ಹೋಗ್ಬೇಕು, ಇವೆಲ್ಲವನ್ನ ಅಣುಕು ಪ್ರದರ್ಶನದಲ್ಲಿ ಸಿವಿಲ್ ಡಿಫೆನ್ಸ್ ತಂಡ ಜನರಿಗೆ, ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಎಲ್ಲವನ್ನ ಮಾಡಿ ತೋರಿಸ್ತಿದ್ದಾರೆ. ಹಾಗಾಗಿ ಬೆಂಗಳೂರಿನಲ್ಲೂ ಸಾಗ್ತಾ ಇದೆ, ಶಿವಮೊಗ್ಗದಲ್ಲೂ ಕೂಡ ಆಗ್ತಿದೆ. ಇನ್ನು ದೇಶದಾದ್ಯಂತ ನಾನಾ ಬಗೆಯ ಸ್ಥಳದ ಜೊತೆಯಲ್ಲಿ ರಾಯಚೂರಿನಲ್ಲಿ ರೈಲ್ವೆ ಇಲಾಖೆಯಿಂದ ಮಾಕ್ ಡ್ರಿಲ್ ಸಾಗ್ತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ಯುದ್ಧ ಆದಂತ ಸಂದರ್ಭದಲ್ಲಿ ನಮ್ಮನ್ನ ನಾವು ಹೆಂಗ್ ಕಾಪಾಡ್ಕೋಬೇಕು, ಹೆಂಗ್ ಬಚಾವಾಗೋದು, ನಮ್ಮ ರಕ್ಷಣೆಯ ನಡೆಗಳು ಹೆಂಗಿರ್ಬೇಕು, ಗಾಬರಿ ಆಗ್ಬಿಟ್ಟು ಇನ್ನೇನೋ ಮತ್ತೊಂದು ಮಗದೊಂದು ಆಗಬಾರ್ದು, ಜನರಿಗೆ ಜಾಗೃತಿ ಮೂಡಿಸ್ಬೇಕೆನ್ನೋ ನಿಟ್ಟಿನಲ್ಲೇ ಈ ಮಾಕ್ ಡ್ರಿಲ್ ಆಪರೇಷನ್ ಅಭ್ಯಾಸ್ ಎನ್ನುವಂತ ಹೆಸರಿನಲ್ಲಿ ಮಾಕ್ ಡ್ರಿಲ್ ಸಾಗ್ತಾ ಇದೆ. ಸದ್ಯ ರಾಯಚೂರಿನಲ್ಲಿ ಮೂವತ್ತಕ್ಕೂ ಹೆಚ್ಚು ಸಿವಿಲ್ ಡಿಫೆನ್ಸ್ ತಂಡದ ಮೂಲಕವಾಗಿ ಬಾಂಬ್ ಅಲ್ಲಿನ ಒಂದು ವಾತಾವರಣವನ್ನ ಸೃಷ್ಟಿ ಮಾಡಿ ಸನ್ನಿವೇಶವನ್ನ ನಿರ್ಮಾಣ ಮಾಡಿಕೊಂಡು ಅಣುಕು ಪ್ರದರ್ಶನ ಸಾಗ್ತಾ ಇದೆ.
ಹಾಗಾಗಿ ಎಲ್ರಿಗೂ ಕೂಡ ಹೆಂಗ್ ಬಚಾವಾಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಆಪರೇಷನ್ ಅಭ್ಯಾಸದಿಂದ ಯುದ್ಧದ ಪರಿಸ್ಥಿತಿಗೆ ಜನರನ್ನ ರೆಡಿ ಮಾಡ್ತಿರೋದು. ಈ ಮಾಕ್ ಡ್ರಿಲ್ಗಳು ಈ ಹಿಂದೆ ಸಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ ಒಂದು. ಅದಾದ ಮೇಲೆ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲೂ ಕೂಡ ಈ ರೀತಿಯಾಗಿ ಮಾಡಿರಲಿಲ್ಲ. ಬಟ್ ಈಗ ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸದ್ಯ ರಾಯಚೂರಿನ ದೃಶ್ಯಾವಳಿಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಅಲ್ಲಿ ಸದ್ಯ ಸಿವಿಲ್ ಡಿಫೆನ್ಸ್ ತಂಡದಿಂದ ಜನರಿಗೆ siren ಶಬ್ದ ಕೇಳಿದಂತ ಹೊತ್ನಲ್ಲಿ ನಾವ್ ಏನ್ ಮಾಡ್ಬೇಕು, ಆ ಕಡೆ ಸ್ಮೋಕ್ಗಳನ್ನ ಗಮನಿಸ್ತಾ ಇದೀವಿ ನಾವು. siren ಶಬ್ದಗಳು, ವಾರ್ನಿಂಗ್ ಸಿಗ್ನಲ್ಗಳು ಜನರಿಗೆ ಬರುತ್ತೆ. ಆಗ ಜನ ಗಾಬರಿಯಾಗಿ ಎಲ್ಲೆಲ್ಲೋ ಹೋಗಿ ಮತ್ತೊಂದು ಮಗ್ದೊಂದು ಆಗಬಾರ್ದು. ಆ ಆ ರೀತಿಯಾದಂತ ಹೊಗೆ, ಆ ರೀತಿಯಾದಂತ ಸನ್ನಿವೇಶ ಬಂದಾಗ ಹೀಗೆ ಮಲ್ಕೋಬೇಕು. siren ಶಬ್ದ ಕಂಪ್ಲೀಟ್ ಆಗಿ ನಿಂತು ಹೋದ ಮೇಲೆ ಅದಾದ್ಮೇಲೆ ಜನ ಹೇಗೆ ನಿಧಾನಕ್ಕೆ ಬರಬೇಕು, ಜೊತೆಯಲ್ಲಿ ಯಾರಿಗಾದ್ರೂ ಗಾಯಾಳುಗಳಿದ್ರೆ ಅವರು ನಾವು ಹೆಂಗ್ ರಕ್ಷಣೆ ಮಾಡ್ಕೋಬೇಕು, ಹೀಗೆ ಅನೇಕ ಬಗೆಯಲ್ಲಿ ಜನರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ರಾಯಚೂರಿನಲ್ಲಿ ಸಾಗ್ತಾ ಇದೆ ಅಣುಕು ಪ್ರದರ್ಶನ.
After bomb blast in several, several uh, three different locations, our civil defense volunteers, some of casualties are six fifteen. Our team leader is showing it. All the attacks are, attackers clear the site has been done.
ಸದ್ಯ ಆ ದೃಶ್ಯಾವಳಿಗಳನ್ನ ನಾವು ಗಮನಿಸ್ತಾ ಇದೀವಿ. ಬೆಂಗಳೂರಿನ ಹಲಸೂರು ಕೆರೆಯಲ್ಲಿ ಈಗ ಅಲ್ಲಿ ಒಂದಿಷ್ಟು ಅಣುಕು ಪ್ರದರ್ಶನಗಳು ಸಾಗ್ತಾ ಇದೆ. ಜೊತೆಯಲ್ಲಿ ರಾಯಚೂರಿನ ಚಿತ್ರಾವಳಿಗಳನ್ನ ನೋಡಿಸ್ತಾ ಇದೀವಿ. ಇಲ್ಲಿ ರಾಯಚೂರಿನ ರೈಲ್ವೆ ಇಲಾಖೆಯಿಂದ ಅಣುಕು ಪ್ರದರ್ಶನ ಆಗ್ತಿದೆ. ರಕ್ಷಣಾ ಕಾರ್ಯ ಹೆಂಗ್ ಮಾಡಬೇಕು, ಯಾವ ರೀತಿಯಾಗಿ ಬಚಾವ್ ಆಗ್ಬೇಕು ಅನ್ನುವಂತ ಜನರಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸ ಆಗ್ತಾ ಇದೆ. ಜೊತೆಯಲ್ಲಿ ಶಿವಮೊಗ್ಗದ ದೃಶ್ಯಾವಳಿಗಳು ನಿಮ್ಮ ಮುಂದೆ ಇದೆ. ಶಿವಮೊಗ್ಗದ ರಕ್ಷಾ ಯೂನಿವರ್ಸಿಟಿಯಲ್ಲಿ ವಿದ್ಯಾರ್ಥಿಗಳಿಗೆ ಈ ಎಲ್ಲ ಅಣಕು ಆ ರೀತಿಯಾದಂತ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿ ಅಲ್ಲಿನ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಲಾಗ್ತಿದೆ. ಒಟ್ನಲ್ಲಿ ರಾಜ್ಯದ ವಿವಿಧ ಭಾಗದಲ್ಲಿ ಮಾಕ್ ಡ್ರಿಲ್ ಸಾಗ್ತಾ ಇದೆ. siren ಸದ್ದು ಈಗಾಗಲೇ ಮೊಳಗಿದೆ ರಾಜ್ಯದೆಲ್ಲೆಡೆ. ಬೆಂಗಳೂರಿನಲ್ಲಿ ಮೂವತ್ತ ಐದು ಕಡೆ ಈಗಾಗಲೇ siren ಸದ್ದು ಮೊಳಗಿರುವಂತದ್ದು. ಆ ನಿಟ್ಟಿನಲ್ಲಿ ಗಮನಿಸ್ತಾ ಇದ್ದೀವಿ. ಯುದ್ಧದ ಸಂದರ್ಭದಲ್ಲಿ ನಮ್ಮ ಜವಾಬ್ದಾರಿ ಏನು, ನಮ್ಮನ್ನ ನಾವು ಹೇಗೆ ರಕ್ಷಣೆ ಮಾಡ್ಕೋಬೇಕು. ಒಂದು ಸ್ಮೋಕ್ ಬಂತು ಅಥವಾ ಒಂದು ಬಾಂಬ್ ದಾಳಿ ಆಯ್ತು ಅಥವಾ siren ಏನಾದ್ರೂ ಬಂದಂತ ಹೊತ್ನಲ್ಲಿ ನಾವ್ ಏನ್ ಮಾಡ್ಬೇಕು, ಆಗ ಹೇಗೆ ನಮ್ಮನ್ನ ನಾವು ತಪ್ಪಿಸ್ಕೋಬೇಕು, ನಮ್ಮ ನಡೆ ಹೇಗಿರ್ಬೇಕು, ನಮ್ಮ ರಕ್ಷಣೆಯ ಜೊತೆಯಲ್ಲಿ ನಮ್ಮವರ ರಕ್ಷಣೆಯನ್ನ ನಾವು ಹೆಂಗ್ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ರಾಜ್ಯದ ವಿವಿಧ ಭಾಗದಲ್ಲಿ ಬೆಂಗಳೂರು, ರಾಯಚೂರು, ಶಿವಮೊಗ್ಗ ಸೇರಿದಂತೆ ಇತರ ಕಡೆಯಲ್ಲೂ ಕೂಡ ಮಾಕ್ ಡ್ರಿಲ್, ಅದು ಅಣುಕು ಪ್ರದರ್ಶನ. ಅಲ್ಲಿ siren ಶಬ್ದವನ್ನ ಹಾಕ್ತಾರೆ, ಒಂದಿಷ್ಟು ಆಗ್ಲೇ ನಾವು ತೋರಿಸ್ದಂಗೆ ಲಕ್ಷ್ಮೀ ಬಾಂಬು ಈ ತರ ಸ್ಮೋಕ್ ಗಳನ್ನ ಬಿಟ್ಟು ಆ ರೀತಿಯಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿಬಿಡ್ತಾರೆ. ಎಲ್ಲವೂ ಕೂಡ ಮಾಕ್ ಅಂದ್ರೆ ಅಣುಕು ಪ್ರದರ್ಶನ. ಆಗ ನಾವೇನ್ ಮಾಡ್ಬೇಕು? ಗಾಬರಿಯಾಗಿ ಇನ್ನೇನೋ ಆಗ್ಬಾರ್ದು, ಅವಘಡ ಸಂಭವಿಸಬಾರ್ದು. ಹಾಗಾಗಿ ನಾವು ಹೇಗೆ ಕೂತ್ಕೋಬೇಕು, ಹೇಗೆ ಮಲಗಬೇಕು, ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ. ಬಿಲ್ಡಿಂಗ್ ಒಳಗಡೆನೆ ಅವತ್ತು ಕೂತ್ಕೊಂಡ್ರೆ ಇನ್ನೇನಾದ್ರೂ ಆಗ್ಬಿಡುತ್ತೆ. ಹಾಗಾಗಿ ಬಯಲು ಪ್ರದೇಶದಲ್ಲಿ ಜೊತೆಲಿ ಯಾರಿಗಾದ್ರೂ ಏನಾದ್ರೂ ಗಾಯ ಆಯ್ತು ಅಂತಂದ್ರೆ ಬಿಡಬಾರ್ದಾ? ಇಲ್ಲ, ಅವರನ್ನು ಹೆಂಗ್ ರಕ್ಷಣೆ ಮಾಡಬೇಕು, ಇವೆಲ್ಲವೂ ಕೂಡ ಈಗ ಅಣುಕು ಪ್ರದರ್ಶನದಲ್ಲಿ ಸಾಗ್ತಾ ಇದೆ.
ಏನು ಬೆಂಕಿ ಕೂಡ ಸ್ಫೋಟ ಆಯಿತು. ಆ ಬೆಂಕಿಯ ಕೆನ್ನಲಿಗೆ ಒಂದಿಷ್ಟು ಜನ ಒಳಭಾಗದಲ್ಲಿದ್ದಾರೆ, ಒಂದಿಷ್ಟು ಜನ ತೀವ್ರ ಗಾಯಾಳುಗಳಾಗಿದ್ದಾರೆ. ಸೊ ಅಂತವರನ್ನ ಮತ್ತೆ ಹೊರಭಾಗ.